ಎಲ್ಲರಿಗೂ Appu Shiva academy ಸ್ವಾಗತ. ಇಂದು ನಾವು Karnataka Karnataka T E T special classes ಅನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗೋಗಿ ಬಗ್ಗೆ ತಿಳ್ಕೋಣ. ಅಂದ್ರೆ ಬಾಲ ವಿಕಾಸ ಮತ್ತು ಬೋಧನಾಶಾಸ್ತ್ರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತ ಪ್ರಮುಖ ಪ್ರಶ್ನೆಗಳ ವಿಶ್ಲೇಷಣೆ ಸರಣಿ ಇದಾಗಿದ್ದು, ಮೊದಲನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಬೆಳವಣಿಗೆಯ ಗುಣಲಕ್ಷಣ? ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಒಂದನೇದು ಪ್ರತಿಪರತೆ, ಎರಡನೇದು ಚಲನಾತ್ಮಕ, ಮೂರನೇ ನಿಶ್ಚಲತೆ, ನಾಲ್ಕನೇದು ನಿರಂತರತೆ. ಸೊ ಬೆಳವಣಿಗೆಯ ಗುಣಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಸೊ ಬೆಳವಣಿಗೆಯ ಗುಣಲಕ್ಷಣ ಅಂದ್ರೆ ನಿಶ್ಚಲತೆ ಅಂತ ಉತ್ತರ ಆಗಿದೆ. ಏನಪ್ಪಾ ಅಂದ್ರೆ ಬೆಳವಣಿಗೆ ಪರಿಣಾಮ ಎಂದರೆ ಇದೊಂದು ಅಳಿ ಅಳತೆಯ ಮಾಪನ ಆಗಿದೆ. ಅಂದ್ರೆ ಅದು ಒಬ್ಬ ವ್ಯಕ್ತಿಯ ನಿರ್ದಿಷ್ಟ ವಯಸ್ಸಿನವರೆಗೆ ಕಂಡು ಬರ್ತದೆ. ಯಾವುದು? ಬೆಳವಣಿಗೆ. ಬೆಳಗ್ಗೆ ಬೆಳವಣಿಗೆ ಅನ್ನೋದು ಒಂದು ನಿರ್ದಿಷ್ಟ ವಯಸ್ಸಿನ ತನಕ ಇರುತ್ತೆ. ಕೆಲವೊಂದು ಅಧ್ಯಯನಗಳ ಪ್ರಕಾರ ಇಪ್ಪತ್ತೆರಡರಿಂದ ಇಪ್ಪತ್ತೈದು ವಯಸ್ಸಿನವರೆಗೆ ಇದು ಕಂಡು ಬರುತ್ತದೆ, ಅದು ಕೊನೆಗೊಳ್ಳುತ್ತದೆ ಅಂತ ಹೇಳ್ತಾರೆ. ಇಲ್ಲಿ ನಾವು ಕೊನೆಗೊಳ್ಳುವುದು ಅಂದ್ರೆ ಏನಪ್ಪಾ ಅಂದ್ರೆ ನಿಶ್ಚಲತೆ, ಅಂದ್ರೆ ನಿಲ್ಲುವುದು. ಬೆಳವಣಿಗೆ ಒಂದು ಸರ್ಟನ್ ಟೈಮ್ ಪೀರಿಯಡ್ ಏನಾಗುತ್ತೆ, ಸ್ಟಾಪ್ ಆಗುತ್ತೆ. ಇಲ್ಲಿ ವಿಕಾಸದಂತೆ ಬೆಳವಣಿಗೆ ಜೀವನ ಪರ್ಯಂತ ಆಗಲ್ಲ. ನೋಡ್ರಿ, ವಿಕಾಸ ಅಂದ್ರೆ ಏನು, ಅದು ಕಂಟಿನ್ಯೂಸ್ ಆಗ್ತಾ ಇರುತ್ತೆ. ಆದ್ರೆ ಬೆಳವಣಿಗೆ ಏನಪ್ಪಾ ಅಂದ್ರೆ ಅದು ಒಂದು ಸರ್ಟನ್ ಟೈಮ್ ಪೀರಿಯಡ್ ಏನಾಗುತ್ತೆ, ಸ್ಟಾಪ್ ಆಗುತ್ತೆ. ಸೊ ಆದ್ರಿಂದ ಇಲ್ಲಿ ಬೆಳವಣಿಗೆಯ ಲಕ್ಷಣ ಗುಣಲಕ್ಷಣ ಯಾವ್ದಂದ್ರೆ ಇಲ್ಲಿ ನಿಶ್ಚಲತೆ ಅಂತ ಉತ್ತರ ಹೇಳ್ಬೋದು. ಈ ಪ್ರಗತಿಪರತೆ, ಚಲನಾತ್ಮಕತೆ ಮತ್ತು ನಿರಂತರತೆ ಇದೆ, ಇವೆಲ್ಲ ವಿಕಾಸದ ಗುಣಲಕ್ಷಣವಾಗಿವೆ ಹೊರತು ಬೆಳವಣಿಗೆ ಇವೆಲ್ಲ ವಿಕಾಸದ. ಯಾವುದು? ಪ್ರತಿಪರತೆ, ಚಲನಾತ್ಮಕ ಮತ್ತು ನಿರಂತರತೆ ಇವೆಲ್ಲ ವಿಕಾಸದ ಗುಣಲಕ್ಷಣಗಳು. ಎರಡನೇ ಪ್ರಶ್ನೆ, ಒಬ್ಬ ಪೋಷಕನು ತನ್ನ ಐದು ವರ್ಷದ ಮಗುವನ್ನು ಒಂದನೇ ತರಗತಿಗೆ ಪ್ರವೇಶ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀವು ನೀಡುವ ಸಲಹೆ ಈ ಕೆಳಗಿನ ಯಾವ ಅಂಶದ ಮೇಲೆ ಅವಲಂಬಿತವಾಗಿರುತ್ತದೆ? ಅಂದ್ರೆ ಒಬ್ಬ ತಂದೆ ಆಗಿರ್ಬೋದು, ಅವನು ತನ್ನ ಮಗುವನ್ನ ಸ್ಕೂಲಿಗೆ ಹಾಕ್ಬೇಕಂತ ಇದ್ದಾನೆ. ಸೊ ಸ್ಕೂಲಿಗೆ ಹಾಕ್ಬೇಕಾದಾಗ ಅವರಿಗೆ ನೀವು ಯಾವ ಸಲಹೆಯನ್ನ ನೀಡುತ್ತೀರಿ? ಪ್ರವೇಶ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀಡುವ ಸಲಹೆ ಯಾವುದು? ಒಂದನೇದು ಅಭಿಪ್ರೇರಣೆ, ಪಕ್ವತೆ, ಸ್ಮೃತಿ, ಆಸಕ್ತಿ. ಯಾವ್ದು ಹೇಳ್ತೀರಿ? ಇಲ್ಲಿ ನೋಡಿ, ಯಾವುದೇ ಒಂದು ಮಗು ಶಾಲೆಗೆ ಹೋಗ್ಬೇಕು ಅಂದ್ರೆ ಅದರ ಮೊದಲು ಏನಿರಬೇಕು? ಆಸಕ್ತಿವಾಗಿರಬೇಕು. ಇಲ್ಲಿ ಪೋಷಕರು ತನ್ನ ಮಗುವಿನ ಕಲಿಕಾ ಆಸಕ್ತಿಯನ್ನು ಗಣನೆಗೆ ತೆಗೆದುಕೊಳ್ಳಬೇಕಾಗ್ತದೆ ಅಲ್ವಾ? ಆ ಮಗು ಓದ್ತದ ಓದಲ್ಲ ಅನ್ನೋದು ಫಸ್ಟ್ ಅದು ಅವನು ತಿಳ್ಕೊಬೇಕಾಗ್ತದೆ. ಏಕೆಂದ್ರೆ ಕಲಿಯಲು ಆಸಕ್ತಿ ಇಲ್ಲದ ಮಗುವನ್ನು ಕಲಿಕಾ ಪ್ರಕ್ರಿಯೆ ತೊಡಗಿಸಿಕೊಳ್ಳುವಂತ ಹೇಳಿದಾಗ ಅಲ್ಲಿ ಕಲಿಕೆ ಪೂರ್ಣವಾಗಿ ಯಶಸ್ವಿ ಆಗುದಿಲ್ಲ. ಅವನಿಗೆ ಇಂಟ್ರೆಸ್ಟ್ ಇದ್ದಾಗಲೇ ಅವನು ಆ ಕ್ಲಾಸಿಗೆ ಹೋಗಕ್ಕಾಗ್ತದ, ಕಲಿಯಕ್ಕಾಗ್ತದ. ಅವನಿಗೆ ಅದು ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅವನಿಗೆ ನಾವು ಎಷ್ಟು ಹೇಳಿದ್ರು ಅವನಿಗೆ ಅದು ಅರ್ಥ ಆಗುದಿಲ್ಲ. ಆದ್ರಿಂದ ಇಲ್ಲಿ ಆಸಕ್ತಿ ಸರಿಯಾದ ಉತ್ತರ.
ಮೂರನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ಮೋಹನ್ ಅಂತಿದ್ದಾನೆ. ಅವನ ದೈಹಿಕ ವಯಸ್ಸು ಎಷ್ಟಿದೆ? ಹತ್ತು ವರ್ಷಗಳಿದ್ದು ಅವನ ಮಾನಸಿಕ ವಯಸ್ಸು ಎಷ್ಟಿದೆ? ಎಂಟು ವರ್ಷಗಳಾಗಿದ್ರೆ ಅವನ ಬುದ್ಧಿಶಕ್ತಿ ಸೂಚ್ಯಂಕ ಏನಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಒಂದು ಫಾರ್ಮುಲಾ ಬರುತ್ತೆ. ಅದಕ್ಕಿಂತ ಮೊದಲು ಬುದ್ಧಿಶಕ್ತಿ ಸೂಚ್ಯಂಕವನ್ನು ಮೊಟ್ಟ ಮೊದಲು ಪರಿಚಯಿಸಿದವರು ಯಾರಪ್ಪ ಅಂದ್ರೆ ಜರ್ಮನ್ ಮನೋವಿಜ್ಞಾನ ಆದಂತ ವಿಲಿಯಂ ಸ್ಟರ್ನ್. ವಿಲಿಯಂ ಸ್ಟರ್ನ್ ಅವರು ಬುದ್ಧಿ ಸೂಚ್ಯಂಕ ಬಗ್ಗೆ ಹೇಳಿರ್ತಾರೆ, ವಿಲಿಯಂ ಸ್ಟರ್ನ್ ಅವರು. ಸೊ ಬುದ್ಧಿ ಸೂಚ್ಯಂಕದ ಸೂತ್ರ ನೀವು ಹೇಗಿದೆಯಪ್ಪ ಅಂದ್ರೆ, ಬುದ್ಧಿ ಸೂಚ್ಯಂಕ ತಿಳ್ಕೊಬೇಕಂದ್ರೆ ಮಾನಸಿಕ ವಯಸ್ಸು ಭಾಗಿಲೆ ದೈಹಿಕ ವಯಸ್ಸು ಇಂಟು ನೂರು ಮಾಡಬೇಕು. ನೋಡಿ, ಮಾನಸಿಕ ವಯಸ್ಸು ಭಾಗಿಲೆ ದೈಹಿಕ ವಯಸ್ಸು ಇಂಟು ನೂರು ಮಾಡಿದಾಗ ಮಾನಸಿಕ ವಯಸ್ಸು ಎಷ್ಟಿದೆ? ಒಂದು ಮಾನಸಿಕ ವಯಸ್ಸು ಎಷ್ಟಿದೆಯಪ್ಪ ಅಂದ್ರೆ ಒಂದು ಎಂಟಿದೆ. ಅದೇ ರೀತಿ ದೈಹಿಕ ವಯಸ್ಸು ಎಷ್ಟಿದೆ? ಹತ್ತಿದೆ. ಇಂಟು ಹಂಡ್ರೆಡ್ ಮಾಡಿದಾಗ ನಮಗೆ ಉತ್ತರ ಎಂಬತ್ತು ಬರುತ್ತೆ. ಆದ್ದರಿಂದ ಒಂದು ಬುದ್ಧಿ ಸೂಚ್ಯಂಕ ಎಷ್ಟು? ಎಂಬತ್ತಾಗಿದೆ. ಮೂರನೇ ಪ್ರಶ್ನೆ, ಅನುವಂಶೀಯ ಗುಣಗಳನ್ನು ತಲೆಮಾರಿಂದ ತಲೆಮಾರಿಗೆ ಕೊಂಡೊಯ್ಯುವ ನಿಜವಾದ ಜೈವಿಕ ಅಂಶ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ಅನುವಂಶೀಯ ಗುಣಗಳನ್ನು ತಲೆಮಾರಿಂದ ತಲೆಮಾರಿಗೆ ಅಂದ್ರೆ ಆ ತಾತನಿಂದ ಮಗನಿಗೆ, ಮಗನಿಂದ ಮೊಮ್ಮಗನಿಗೆ, ಈ ರೀತಿ ತಲೆಮಾರಿಂದ ತಲೆಮಾರಿಗೆ ಕೊಂಡೊಯ್ಯುವ ಜೈವಿಕ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಶ್ ಆಪ್ಷನ್ ಒಂದು ವರ್ಣತಂತು ಇದೆ, ಒಂದು ಬೀಜಾಣುಗಳು, ಒಂದು ಗುಣಾಣುಗಳು ಮತ್ತು ಅಂಡಾಣುಗಳು. ಉತ್ತರ ಬಂದ್ಬಿಟ್ಟು ಇದರಲ್ಲಿ ಗುಣಾಣುಗಳು. ಏನಪ್ಪ ಗುಣಾಣುಗಳು ಅಂದ್ರೆ ಅನುವಂಶ ಗುಣಗಳು ವಂಶ ಪಾರಂಪರ್ಯವಾಗಿ ಬರುವಂತಾಗಿರ್ತವೆ. ಸೊ ಅದರಲ್ಲಿ ಗುಣಗಳನ್ನು ಅಂದ್ರೆ ಜೀನ್ಸ್ ಅಂತ ಕರೀತಾರೆ. ಇವುಗಳನ್ನೇ ನಾವು ಅನುವಂಶೀಯತೆಯ ಮೂಲ ಘಟಕಗಳಂತ ಕರಿತೀವಿ. ಗುಣಗಳನ್ನು ಗುಣಗಳನ್ನು ಅಂದ್ರೆ ಜೀನ್ಸ್ ಅಂತ ಕರೀತಾರೆ, ಜೀನ್ಸ್. ಸೊ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ದೈಹಿಕ ಮತ್ತು ಮಾನಸಿಕ ಗುಣಗಳು ವಂಶ ಪಾರಂಪರ್ಯ ವರ್ಗಾವಣೆಯಾಗಲು ಈ ಗುಣಾಣುಗಳೇ ಕಾರಣವಾಗಿರುತ್ತವೆ. ಯಾವ ಗುಣಗಳು? ಜೀನ್ಸ್. ವರ್ಣತಂತುಗಳಂದ್ರೆ ಏನಪ್ಪಾ ಅಂದ್ರೆ ಇದು ವೀರ್ಯಾಣು ಮತ್ತು ಅಂಡಾಣುಗಳ ಎರಡು ಚಿಕ್ಕದಾದಂತಹ ಬಣ್ಣದ ರಚನೆ ಹೊಂದಿವೆ. ಇವುಗಳನ್ನ ನಾವೇನ್ ಕರಿತೀವಿ? ವರ್ಣತಂತುಗಳಂತ ಕರಿತೀವಿ. ಮುಂದಿನ ಪ್ರಶ್ನೆ ಐದನೇದು, ವರ್ತನೆಯನ್ನು ಅತ್ಯಂತ ವಸ್ತುನಿಷ್ಠ ಹಾಗೂ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಧಾನ ಯಾವುದು ಅಂತ ಕೇಳ್ತಾರೆ. ವರ್ತನೆ ಎದ್ರ ಬಗ್ಗೆ ಕೇಳಿದ್ರೆ ವರ್ತನೆ ಬಗ್ಗೆ. ಸೊ ಇಲ್ಲಿ ಒಂದೇದು ಅವಲೋಕನ ವಿಧಾನ ಇದೆ, ಪ್ರಾಯೋಗಿಕ ವಿಧಾನ ಇದೆ, ವ್ಯಕ್ತಿ ವಿಧಾನ, ಅಂತರ್ ಅವಲೋಕನ. ನೋಡಿ, ಒಬ್ಬ ವ್ಯಕ್ತಿಯ ವರ್ತನೆಯನ್ನ ನಾವು ಅಧ್ಯಯನ ಮಾಡಬೇಕಂದ್ರೆ ಒಂದು ಎದ್ರ ಮೇಲೆ ಹೋಗ್ತಪ್ಪ ಅಂದ್ರೆ ಪ್ರಾಯೋಗಿಕ ವಿಧಾನ ಮೇಲೆ ಹೋಗ್ತದೆ. ಮಾನವನ ವರ್ತನೆಯನ್ನು ವಸ್ತುನಿಷ್ಠ ಹಾಗೂ ವೈಜ್ಞಾನಿಕ ಅಧ್ಯಯನ ಮಾಡುವ ವಿಧಾನವನ್ನ ನಾವು ಪ್ರಾಯೋಗಿಕ ವಿಧಾನ ಅಂತ ಕರಿತೀವಿ. ಇದು ವರ್ತನಾವಾದಿಗಳ ಮಹತ್ತರ ಕೊಡುಗೆಯಾಗಿದೆ. Will Helm ವುಂಟ್ ಎಂಬ ಜರ್ಮನ್ ಮನೋವಿಜ್ಞಾನದಂತ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜರ್ಮನಿಯ ಲಿಪ್ಜಿಗೆ ಎಂಬಲ್ಲಿ ಮೊದಲ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನ ಇವ ತೆರೆದಿರ್ತಾನೆ. ಮನೋವಿಜ್ಞಾನಕ್ಕೆ ವಿಜ್ಞಾನದಷ್ಟೇ ಮಹತ್ವದ ಸ್ಥಾನವನ್ನು ತಂದುಕೊಟ್ಟ ವಿಧಾನವಿದೆ ಯಾವುದು? ಪ್ರಾಯೋಗಿಕ ವಿಧಾನ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು ಯಾರು ಅಂತ ಕೇಳ್ತಾರೆ. ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ Bandura, Bruner, Albert, Bandura, Bruner, Albert, Ellis, Vygotsky. ಉತ್ತರ ವೆಗೋಟ್ಸ್ಕಿ. ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ನೀಡಿದವರು ಯಾರಂದ್ರೆ ವೆಗೋಟ್ಸ್ಕಿ. ವೆಗೋಟ್ಸ್ಕಿ ಅವರು ಸಾಮಾಜಿಕ ಸಾಂಸ್ಕೃತಿಕ ಕಲಿಕಾ ಸಿದ್ಧಾಂತವನ್ನು ಮಾನವನ ಕಲಿಕೆಯಲ್ಲಿ ಸಮಾಜ ಮತ್ತು ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಹೇಗೆ ಮಾನವನು ದೈಹಿಕವಾಗಿ ಬೆಳೆಯುವುದರ ಮೂಲಕ ತನ್ನ ಬುದ್ಧಿಶಕ್ತಿ ಅರಿವನ್ನು ಹೆಚ್ಚಿಸಿಕೊಳ್ಳುತ್ತಾನಂತ ಇವರು ಇದರಲ್ಲಿ ತಿಳಿಸ್ತಾರೆ. ಅಂದ್ರೆ ಮನುಷ್ಯ ಹೆಂಗ ಬೆಳವಣಿಗೆ ಆಗ್ತಾ ಆಗ್ತಾ ದೈಹಿಕವಾಗಿ ಅವನು ಸಮಾಜ ಜೊತೆ ಮತ್ತು ಸಂಸ್ಕೃತಿ ಜೊತೆ ಹೆಂಗ್ ಬೆರೆತು ಹೋಗ್ತಾನಂತ ಇವರು ಹೇಳಿದ್ದಾರೆ. ಯಾರು? ವೆಗೋಟ್ಸ್ಕಿ ಅವರು. ಏಳನೇ ಪ್ರಶ್ನೆ, ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಆಪ್ಷನ್ ಕೋಲ್ಬರ್ಗ್, ಪಿಯಾಜೆ, ಬ್ರೂನರ್, ಗ್ಯಾನೆ. ಕೋಲ್ಬರ್ಗ್ ಅವರು ನೈತಿಕ ಸಿದ್ಧಾಂತವನ್ನ ಇಲ್ಲಿ ಹೇಳಿರ್ತಾರೆ. ನೈತಿಕ ಬೆಳವಣಿಗೆ ಸಿದ್ಧಾಂತ ಅಂದ್ರೆ ಕೋಲ್ಬರ್ಗ್ ಪ್ರಕಾರ ನೈತಿಕ ವಿಕಾಸವನ್ನು ವ್ಯಕ್ತಿಯ ನ್ಯಾಯ ನಿರ್ಣಯ ಶಕ್ತಿ ಅಂತ ಕರೀತಾರೆ. ಇವರು ವ್ಯಾಖ್ಯಾನಿಸ್ತಾರೆ. ಇವರ ಪ್ರಕಾರ ವ್ಯಕ್ತಿಯೊಬ್ಬ ಒಂದು ನೈತಿಕ ವಿಕಾಸದ ಹಂತದಿಂದ ಮತ್ತೊಂದು ನೈತಿಕ ವಿಕಾಸದ ಹಂತದವರೆಗೆ ಸಾಗ್ತಾ ಇರ್ತಾನೆ. ಒಂದು ಹಂತದಿಂದ ಇನ್ನೊಂದು ಹಂತದವರೆಗೆ ಹೋಗ್ತಾ ಇರ್ತಾನೆ. ಅವನ ಜ್ಞಾತ ಜ್ಞಾನಾತ್ಮಕ ಸಾಮರ್ಥ್ಯದ ಮೇಲೆ ಇದು ಅವಲಂಬಿಸಿರುತ್ತೆ ಹೊರತಾಗಿ ಕೇವಲ ಅವನ ಪೋಷಕರು, ಶಿಕ್ಷಕರು ಅಥವಾ ಸ್ನೇಹಿತರ ನೈತಿಕ ಮೌಲ್ಯಗಳಿಂದ ಎನ್ನುವುದು ಇವರ ವಾದ. ನೋಡಿ, ಇಲ್ಲಿ ನಾವು ಕೆಲವೊಂದು ಏನಪ್ಪ ಅಂದ್ರೆ ಆ ಅವನ ನೈತಿಕ ಮೌಲ್ಯಗಳು ಒಂದು ಪೋಷಕರಿಂದ ಬರುತ್ತೆ, ಶಿಕ್ಷಕರಿಂದ ಬರುತ್ತೆ, ಸ್ನೇಹಿತರಿಂದ ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಇನ್ನು ಇವ್ರು ಹೇಳೋ ಪ್ರಕಾರ, ಯಾರು ಕೋಲ್ಬರ್ಗ್ ಅವರು ಹೇಳೋ ಪ್ರಕಾರ ಅವನ ಸಾಮರ್ಥ್ಯದ ಮೇಲೆ ಅದು ಅವಲಂಬಿಸಿರ್ತದೆ. ಅವನು ಅದನ್ನ ಯಾವ ರೀತಿ ಅವನು ನಿರ್ವಹಿಸ್ಕೊಂಡು ಹೋಗ್ತಾನಂತ ಅದ್ರ ಮೇಲೆ ಇದು ಅವಲಂಬನೆ ಆಗಿರ್ತದೆ. ಎಂಟನೇ ಪ್ರಶ್ನೆ, ಲಿಂಗ ತಾರತಮ್ಯ ಲಿಂಗ ತಾರತಮ್ಯಕ್ಕೆ ಕಾರಣವಾದ ಪ್ರಮುಖ ಅಂಶ. ನೋಡಿ, ಲಿಂಗ ತಾರತಮ್ಯಕ್ಕೆ ಪ್ರಮುಖ ಕಾರಣವಾದ ಅಂಶ ಯಾವ್ದಪ್ಪ ಅಂದ್ರೆ ಅವನ ಸ್ನೇಹಿತರು, ಸಂಬಂಧಿಕರು, ಪೋಷಕರು ಮತ್ತು ಪೋಷಕರು ಮತ್ತು ಶಿಕ್ಷಕರು. ಉತ್ತರ ಪೋಷಕರು ಮತ್ತು ಶಿಕ್ಷಕರು. ಯಾಕಂದ್ರೆ ಆ ಶಾಲೆಯಲ್ಲಿ ಮಕ್ಕಳು ಬೆಳಗ್ಗೆ ಹತ್ತು ಗಂಟೆಗೆ ಹೋದ್ರೆ ಐದು ಗಂಟೆ ತನಕ ಅಲ್ಲಿ ಇರ್ತಾರೆ. ಅಲ್ಲಿ ಶಿಕ್ಷಕರಾದವರು ಕೇವಲ ಗಂಡು ಅಥವಾ ಕೇವಲ ಹೆಣ್ಣನ್ನು ಎತ್ತಿಡಿದ್ರೆ ಅಲ್ಲಿ ಏನಾಗುತ್ತೆ? ಲಿಂಗ ತಾರತಮ್ಯ ಆಗುತ್ತೆ. ಅದೇ ರೀತಿ ಮನೆಯಲ್ಲೂ ಸಹ ಅಷ್ಟೇ, ಪೋಷಕರಾದವರು ತಮ್ಮ ಮಕ್ಕಳಿಗೆ ಕೇವಲ ಗಂಡು ಮಗ ವಂಶೋದ್ಧಾರಕ, ಇವನೇ ಮುಂದೆ ನಮ್ಮ ಮುಂದಿನ ಜೀವನದಲ್ಲಿ ನೋಡ್ಕೊತಾನಂತ ಹೇಳಿದ್ರೆ ಅದು ಲಿಂಗ ತಾರತಮ್ಯ ಆಗುತ್ತೆ.
ಒಂಬತ್ತನೇ ಪ್ರಶ್ನೆ, ಬಡ ಮಕ್ಕಳನ್ನು ಶಾಲೆಗೆ ಆಕರ್ಷಿಸಲು ಅನುಸರಿಸುವ ಪರಿಣಾಮಕಾರಿ ವಿಧಾನ ಯಾವುದು ಅಂತ ಕೇಳ್ತಾರೆ. ನೋಡ್ರಿ, ಶಾಲೆಯಿಂದ ಹೊರಗುಳಿಯಲು ಮಕ್ಕಳು ಕಾರಣ ಏನಪ್ಪಾ ಅಂದ್ರೆ ಬಡತನ. ಒಂದು ಊಟ ಇರಲ್ಲ ಅವರ ಮನೆಯಲ್ಲಿ, ಜೊತೆಗೆ ತಂದೆ ತಾಯಿಗೆ ಒಳ್ಳೆ ಕೆಲಸ ಇರಲ್ಲ, ಮತ್ತೆ ಅವ್ರಿಗೆ ಸಾಲ ಅಂತ ಅದು ಅಂತ ಎಲ್ಲದ್ರಿಂದ ಏನಾಗುತ್ತೆ, ಬಡ ಮಕ್ಕಳು ಶಾಲೆಯಿಂದ ಹೊರಗುಳಿತಾರೆ. ಸೊ ಅದನ್ನ ಆಕರ್ಷಿಸಲು ಅವರು ಶಾಲೆಗೆ ಬರಲು ಸರ್ಕಾರ ಆಗಿರ್ಬೋದು ಅಥವಾ ಒಳ್ಳೆ ಸಂಸ್ಥೆಗಳು ಏನ್ ಮಾಡ್ಬೇಕಪ್ಪ ಅಂದ್ರೆ ಉಚಿತ ಶಿಕ್ಷಣ ಕೊಡ್ಬೇಕಾ, ಉಚಿತ ಮಧ್ಯಾಹ್ನ ಊಟ ಕೊಡ್ಬೇಕಾ, ಉಚಿತ ಪುಸ್ತಕ ಮತ್ತು ಸಮವಸ್ತ್ರ ವಿತರಣೆ ಮಾಡ್ಬೇಕಾ, ಈ ಮೇಲಿನ ಎಲ್ಲವೂ. ಹೌದು, ನಿಜವಾಗಿ ಈ ಮೇಲಿನ ಎಲ್ಲವೂ ಸಹ. ಉಚಿತ ಶಿಕ್ಷಣ, ಮಧ್ಯಾಹ್ನ ಊಟ ಕೊಟ್ರೆ ಊಟಕ್ಕೋಸ್ಕರ ಆದ್ರೂ ಅವರು ಶಾಲೆಗೆ ಬರ್ತಾರೆ. ಒಂದೊಂದು ಹೊತ್ತಿನ ಒಂದು ಊಟಕ್ಕೋಸ್ಕರ ಎಷ್ಟೋ ಮಕ್ಕಳು ಇನ್ನೂ ಆ ಶಾಲೆಯಿಂದ ಉಳಿತಾ ಇದ್ದಾರೆ. ಜೊತೆಗೆ ಪುಸ್ತಕ, ಸಮವಸ್ತ್ರ ವಿತರಣೆ ಕೊಟ್ರೆ ಅವರು ಸರಿಯಾಗಿ ಕಲಿತಾರೆ. ಕೊನೆಯ ಪ್ರಶ್ನೆ, ಜೀನ್ ಪಿಯಾಜೆ ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ಬೆಳವಣಿಗೆ ಮೂರನೇ ಹಂತ ಯಾವುದು ಅಂತ ಕೇಳ್ತಾರೆ. ಒಂದೇದು ಮೂರ್ತ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ, ಸಂವೇದನಾ ಗತಿ ಹಂತ, ಔಪಚಾರಿಕ ಗತಿ ಹಂತ. ಉತ್ತರ ಮೂರ್ತ ಕಾರ್ಯಗಳ ಹಂತ. ಏನಪ್ಪ ಮೂರ್ತ ಕಾರ್ಯಗಳ ಅಂತಂದ್ರೆ ಈ ಏಳು ವರ್ಷಗಳಿಂದ ಹನ್ನೊಂದು ವರ್ಷಗಳು ಅಂತ. ಜೀನ್ ಪಿಯಾಜೆ ಅವರು ಜ್ಞಾನಾತ್ಮಕ ವಿಕಾಸದ ಮೂರನೇ ಹಂತವಾದಂತ ಮಗುವಿನಲ್ಲಿ ತಾರ್ಕಿಕ ತಾರ್ಕಿಕ ಮತ್ತು ಆಲೋಚನೆ ಸಾಮರ್ಥ್ಯ ಮಾಡುವ ವಯಸ್ಸು. ಈ ಹಂತದಲ್ಲಿ ಸಂಖ್ಯಾ ಸ್ಥಾಯಿತ್ವ, ಏಳನೇ ವಯಸ್ಸಿನಲ್ಲಿ ದ್ರವ್ಯರಾಶಿ ಹಾಗೂ ಒಂಬತ್ತನೇ ವಯಸ್ಸಿನಲ್ಲಿ ತೂಕದ ಬಗೆಗಿನ ಪರಿಕಲ್ಪನೆ ಬೆಳೆಸಿಕೊಳ್ಳುವುದು ಎಂದು ಅವರು ಇಲ್ಲಿ ವಿವರಿಸಿರ್ತಾರೆ. ಧನ್ಯವಾದಗಳು. ಇಲ್ಲಿಗೆ ಇಷ್ಟು ಆ, ನಮ್ಮ ಒಂದು ಕರ್ನಾಟಕ ಟಿ ಟಿ ಸ್ಪೆಷಲ್ ಕ್ಲಾಸ್ ಮುಗೀತು. ಮುಂದಿನ ಅಧ್ಯಾಯದಲ್ಲಿ ಇನ್ನೂ ಹತ್ತು ಪ್ರಶ್ನೆಗಳನ್ನು ತಗೊಂಡ್ ಬರ್ತೀನಿ. ಆ, ಬಾಲ ವಿಕಾಸ ಮತ್ತು ಬೋಧನಾ ಶಾಸ್ತ್ರದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ನೀವು ಕಮೆಂಟ್ಸ್ ಮಾಡ್ಬೋದು. ಈ ವಿಡಿಯೋ ಲೈಕ್ ಆದಲ್ಲಿ, ಆ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಒಂದು ಫ್ರೆಂಡ್ಸಿಗೂ ಶೇರ್ ಮಾಡಿ. ಧನ್ಯವಾದಗಳು.